ಅಮ್ಮ, ಹೊಟ್ಟೆ ಹಸ್ತದೆ, ಬೇಗ ಊಟ ತಗೊಂಬರಮ್ಮ. ಅಮ್ಮ, ಹೊಟ್ಟೆ ಹಸ್ತದೆ, ಬೇಗ ಊಟ ಹಾಕಮ್ಮ.
ಬಂದೇ ಇರೋ.
ಬೇಗ ಬಾರಮ್ಮ, ಬಾರಮ್ಮ.
ಅಯ್ಯೋ ಇರೋ, ಬಾ.
ಹ್ಮ್ ಹ್ಮ್ ಹ್ಮ್
ಅಲ್ಲ ಕಣೋ, ಬೆಳಿಗ್ಗೆಯಿಂದ ಏನು ತಿಂದೆ? ಎಲ್ಲ ಹೋಗಿದ್ದೆ? ಹೊರಗಡೆ ಏನಾದ್ರೂ ತಿಂದ್ಯೋ ಇಲ್ವೋ?
ಅಯ್ಯೋ ಏನಿಲ್ಲ, ಫಸ್ಟ್ ಅನ್ನ ಹಾಕಮ್ಮ.
ನಿಧಾನ ಕಣೋ, ಆರಾಮಾಗಿ ಕೂತ್ಕೊಂಡು ತಿನ್ನು. ಮಾ ಎಲ್ಲ ಚಲ್ಕೊಂಡು ಮಜ್ಜಿಗೆ ತರ್ತೀನಿ ಇರು.
ಏನೋ ನನ್ಗೂ ಸ್ವಾಭಿಮಾನ ಐತೆ, ದುಡ್ದು ದುಡ್ಡಿಟ್ಬಿಟ್ಟು ತಿಂತೀನಿ ಅಂತ ಭಾಷಣ ಬಿಗದೆ ಮಾತಾಡೋದ್ ಸುಲಭ, ಅದ್ರಂತೆ ನಡ್ಕೋಬೇಕು.
ಅಪ್ಪ, ಹೊಟ್ಟೆ ತುಂಬಾ ಹಸಿತಾ ಇದೆಯಪ್ಪ.
ಹಸಿಲಿ ಬಿಡು, ಲವ್ ಮಾಡಿದ್ಯಲ್ಲ ಅದ್ರಲ್ಲೇ ಹೋಗಿ ಹೊಟ್ಟೆ ತುಂಬಿಸ್ಕೋ. ಸ್ವಾಭಿಮಾನ ಇರೋ ಮನುಷ್ಯನಿಗೆ ಒಂದ್ಸಲ ಹೇಳಿದ್ರೆ ತಿಳ್ಕೋಬೇಕು. ಬೇರೆಯವ್ರ ಕಣ್ಣನೇ ಬೇಡ ಅಂತನೂ ತಿನ್ನಕ್ ಮುಂಚೆ ದುಡ್ಡಿಟ್ಬಿಟ್ಟು ತಿನ್ಬೇಕಾಗಿತ್ತು.
ಅಪ್ಪ, ದುಡ್ಡು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ದುಡ್ಡು ಯಾರು ಬೇಕಾದ್ರೂ ಸಂಪಾದನೆ ಮಾಡ್ಬೋದು.
ಅದೇ ಅದೇ ಕಣ ನಾನು ಹೇಳಿದ್ದು. ತಾಕತ್ತಿದ್ರೆ ಈಗ ಈ ಊಟದ ಬೆಲೆ 20 ರೂಪಾಯಿ ಇಡೋ ನೋಡೋಣ. ದುಡಿಯೋನ್ಗೆ ಕಣ ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಗೋದು. ಅಪ್ಪಮ್ಮ ದುಡ್ದಿದ್ರಲ್ಲಿ ತಿನ್ಕೊಂಡು ಲವ್ಗೆ ಅಂತ ಓಡಾಡ್ಬಿಟ್ರೆ ದುಡ್ಡಿನ ಬೆಲೆ ಹೆಂಗ್ ಗೊತ್ತಾಗ್ಬೇಕು? ಏಯ್, ನೀನ್ ಸುಮ್ಮನೆ. ಇಷ್ಟಾದ್ಮೇಲೂ ತಿನ್ನೋಂಗಿದ್ರೆ ತಿನ್ನು, ಆದ್ರೆ ನನಗೆ ಸ್ವಾಭಿಮಾನ ಅನ್ನೋದು ಇಲ್ಲ, ನನ್ನ ಕೈಲಿ ಏನು ಆಗಲ್ಲ, ನಾನೊಬ್ಬ ಹೇಡಿ, ನೀನು ಹೇಳ್ದಂಗೆ ಕೇಳ್ಕೊಂಡ್ಬಿದ್ದಿರ್ತೀನಿ ಅಂತ ಒಪ್ಪ ತಿನ್ನು. ಏಯ್, ಕೈ ತೊಳಿಬೇಡ, ಅನ್ನ ಐತೆ. ಅಕ್ಕಿ ಬೆಲೆ ಕೆಜಿಗೆ 20 ರೂಪಾಯಿ. ತಾಕತ್ತಿದ್ರೆ ಈಗ ಈ ಊಟದ ಬೆಲೆ 20 ರೂಪಾಯಿ ಇಡೋ ನೋಡೋಣ. ಅಪ್ಪಮ್ಮ ದುಡ್ದಿದ್ರಲ್ಲಿ ತಿನ್ಕೊಂಡು ಲವ್ಗೆ ಅಂತ ಓಡಾಡ್ಬಿಟ್ರೆ ದುಡ್ಡಿನ ಮೇಲೆ ಹೆಂಗ್ ಗೊತ್ತಾಗ್ಬೇಕು? ಇಷ್ಟಾದ್ಮೇಲೂ ತಿನ್ನೋಂಗಿದ್ರೆ ತಿನ್ನು, ನೀನು ಹೇಳ್ದಂಗೆ ಕೇಳ್ಕೊಂಬಿದ್ದಿರ್ತೀನಿ ಅಂತ ಒಪ್ಪ ತಿನ್ನು.
ನನ್ನ ಮಕ್ಕಳ,
ನೀನೇನಾ?
ನಾನಿಲ್ಲಿ ಹೊಟ್ಟೆ ಹಸಿವು ಅಂತ ಸಾಯ್ತಾ ಇದ್ರೆ ಕುತ್ತಿಗೆವರೆಗೂ ತಿನ್ಬಿಟ್ಟು ಗೊರಕೆ ಹೊಡಿತಾ ಇದ್ದೀರಾ.
ಲೋ, ನಾವು ನಿನ್ನಂಗೆ ಏನು ತಿಂದಿಲ್ಲ ಕಣ. ನಮ್ಮಪ್ಪ ತಿನ್ನೋ ಅನ್ನಕ್ಕೆ ದುಡ್ಡು ಕೇಳ್ದ ಗೊತ್ತಾ, ಎಲ್ಲಿಂದ ತರೋಣ? ಅದಕ್ಕೆ ಇರೋ ನೀರೇ ಕುಡಿದ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಂಡಿದೀವಿ.
ನಾನು ಅಷ್ಟೇ ಕಣ, ಎಚ್ಚರವಾಗಿದ್ರೆ ಹೊಟ್ಟೆ ಹಸು ತಡ್ಕೊಳಕ್ಕಾಗಲ್ಲ ಅಂತ ಮಲಗಿದ್ದೆ.
ಸಾರಿ ಕಣ.
ಸಾರಿ ಕಣ್ರ,
ಇರ್ಲಿ ಬಿಡು.
ಸಾರಿ.
ಲೋ, 3 ಲಕ್ಷ ಎಲ್ಲೂ ಅಡ್ಜಸ್ಟ್ ಆಗ್ತಿಲ್ವಲ್ಲೋ?
ಏ, ಇದು ನಮ್ಮ ಕುಲಮ್ಮನ ಕಾರಲ್ವೇನಾ?
ಹೌದು ಕಣ, ಅವಂದೇ.
ಈ ಮೂಮೆಂಟ್ ಅಲ್ಲಿ ಅವನೇ ನಮಗ್ ದೇವ್ರು. ಅವ್ನ್ ಕಾಲ್ಗಾರು ಬೀಳ ನಡಿಯಪ್ಪ.
ಬರ್ರಪ್ಪ.
ಏನ್ರೋ?
ಸೋಮ, ಒಂದ್ 3 ಲಕ್ಷ ಸಾಲ ಇದ್ರೆ ಬೇಕಾಯ್ತು ಕಣ.
ಏನು 3 ಲಕ್ಷನಾ? 10-20 ಆಗಿದ್ರೆ ನೋಡ್ತಿದ್ದೆ. Sorry, don't disturb, I am very busy. ತಿನ್ನು.
ಅಪ್ಪಣ.
ಬನ್ನಿ ಮಾರಾಯರೆ, ಕುಳಿತುಕೊಳ್ಳಿ ಕುಳಿತುಕೊಳ್ಳಿ. ಬಂದೆ. ಬಿಸಿ ಬಿಸಿ ಇಡ್ಲಿ ವಡೆ ತಗೊಳ್ಳಿ ಮಾರಾಯರೆ, ತಗೊಳ್ಳಿ ತಗೊಳ್ಳಿ ಮಾರಾಯರೆ. ನಿಮ್ಮನ್ನು ನೋಡಿದ್ರೆ ಏನು ತಿಂದ ಹಾಗೆ ಕಾಣುವುದಿಲ್ಲ. ಮೊದಲು ತಿಂಡಿ ಮಾಡಿ ಆಯ್ತಾ? ಹ್ಮ್
ನಾವು ದುಡ್ಡು ತಂದಿದೀವಿ ಅಂತ ಅನ್ಕೊಂಡಿದ್ದಾನೋ?
ಹ್ಮ್ ಕುಡಿಲಿಕ್ಕೆ ನೀರು.
ನಿಜ ಹೇಳ್ಬಿಡು.
ಅಪ್ಪಣ, ಅದು ನಾವು ದುಡ್ಡು ತರೋದಕ್ಕೆ.
ಮೊದಲು ನೀವು ತಿಂಡಿ ಮಾಡಿ, ಆಮೇಲೆ ನೋಡುವ.
ಅಪ್ಪಣ್ಣ.
ಓ, ಯಾರು ಬಂದೆ?
ತುಂಬಾ ಹೊಟ್ಟೆ ಹಸಿತಾಯ್ತು ಕಣ್ರು.
ಏ ಪರವಾಗಿಲ್ಲ,
ತಗೊಳ್ಳಿ.
ಸಾಕಪ್ಪಣ,
ತಿನ್ನಿ ಮಾರಾಯರೆ, ಎಂತಕ್ಕೆ ನಾಚಿಕೆ, ತೆಗೆದುಕೊಳ್ಳಿ. ನಿಧಾನ ತಿನ್ನಿ ಮಾರಾಯರೆ. ಚಟ್ನಿ ಬೇಕಾದ್ರೆ ಕೇಳಿ ಆಯ್ತಾ? ತಗೊಳ್ಳಿ, ಹಿಡೀರಿ ಮಾರಾಯರೆ. ಈಗ ಎಂತ ಮಾಡು ಅಂತ ಗೊತ್ತಾಗ್ತಿಲ್ಲ.
ಅಪ್ಪಣ್ಣ, ನಿಮ್ಮ ಉಪಕಾರನ ನಾವು ಯಾವತ್ತೂ ಮರೆಯೋದಿಲ್ಲ.
ಅಪ್ಪಣ್ಣ, ನಮ್ಗೆ ಅನ್ನ ಹಾಕಿದ ದೇವ್ರು ನೀನು. ನಿನ್ ಋಣನ ಆದಷ್ಟು ಬೇಗ ತೀರಿಸ್ಬಿಡ್ತೀವಿ.
ಬೇಜಾರ್ ಮಾಡ್ಕೋಬೇಡ ಅಪ್ಪಣ್ಣ. ಈ ಕ್ಯಾಂಟೀನ್ ನಮಗೆ ಕೊಟ್ಬಿಡು. ಹಣನ ಇನ್ 3 ತಿಂಗಳಲ್ಲಿ ಬಡ್ಡಿ ಸಮೇತ ವಾಪಸ್ ಕೊಟ್ಬಿಡ್ತೀವಿ.
ಹಣವಾ?
ಅಪ್ಪಣ್ಣ, ಆಗಲ್ಲಂತ ಮಾತ್ರ ಹೇಳ್ಬೇಡ ಅಪ್ಪಣ್ಣ, ದಯವಿಟ್ಟು ಅಪ್ಪಣ್ಣ.
ಎಂತದು, ನನ್ನ ಗಾಡಿ ಹಣ ಬಂದಾಯ್ತು. ಈಗ ಈ ಗಾಡಿ ನಿಮ್ಮದೇ.
ನಮ್ದ?
ನಿಮ್ಮ ಪ್ರಿನ್ಸಿಪಾಲ್ ಸಾಹೇಬರು ನನಗೆ ಹಣ ಕೊಟ್ಟಾಯ್ತು. ಅದ ನೋಡಿ ಅಲ್ಲೇ ಕುಳಿತಿದ್ದಾರೆ.
Sir sir,
sir
ಅರೆ ಏನ್ ಮಾಡ್ತಾ ಇದ್ದೀರಾ? ಎದ್ದೇಳಿ ಎದ್ದೇಳಿ. ಅರೆ ಯಾಕ್ರಪ್ಪ ಸಣ್ಣ ಮಕ್ಳ ತಗೊಳ್ತಾ ಇದ್ದೀರಾ?
ಸರ್, ಜೀವನ ಅಂದ್ರೆ ಏನು ಅಂತ ನಮಗೀಗ ಅರ್ಥ ಆಯ್ತು ಸರ್.
ಸರ್, ನಿಮ್ಮ ಉಪಕಾರ ನಾವು ಯಾವತ್ತೂ ಮರೆಯಲ್ಲ ಸರ್. ನಮ್ಮ ತಂದೆ ತಾಯಿಗಳು ಕೂಡ ನಮ್ಮನ್ನು ಕೀಳಾಕ್ ಕಂಡ್ಬಿಟ್ರು. ಅಂಥದ್ರಲ್ಲಿ ನೀವು ನಮಗೆ ಸಹಾಯ ಮಾಡಿದ್ರಿ. ತುಂಬಾ thanks sir.
ಇದ್ರಲ್ಲಿ ನಂದೇನಿದೆ, ನೀವೆಲ್ಲ ಬದಲಾಗಿದ್ದೀರಾ ಅಂತ ಅನ್ನಿಸ್ತು, ಅದಕ್ಕೆ ಕೊಟ್ಟೆ. But this is not a gift, ಮತ್ತೆ ವಾಪಸ್ ಕೊಡ್ಬೇಕು.
ಸರ್, ಇನ್ 3 ತಿಂಗಳೊಳಗೆ ನಿಮ್ ಸಾಲನ ಬಡ್ಡಿ ಸಮೇತ ತೀರಿಸ್ಬಿಡ್ತೀವಿ ಸರ್.
ಗುಡ್. ಈಗ ನಿಮ್ಗೆ ಜವಾಬ್ದಾರಿ ಬಂದಿದೆ, ಇದೇ ಛಲ ಇಟ್ಕೊಂಡು ಮುಂದೆ ಬರಬೇಕು. ಆದ್ರೆ ಓದನ್ನು ನಿಲ್ಲಿಸ್ಬೇಡಿ, ಅದನ್ನು ಮುಂದುವರಿಸಿ. All the best. Take care.
ತುಂಬಾ thanks sir.
ಮನೆಯನ್ನು ಕೊಂಡರೆ ಕೀ ಕೊಡುತ್ತಾರೆ, ಸೈಟ್ ಅನ್ನು ಕೊಂಡರೆ ಪತ್ರ ಕೊಡುತ್ತಾರೆ. ನಮ್ಮ ಕ್ಯಾಂಟೀನ್ ಅನ್ನು ಕೊಂಡದಕ್ಕೆ ನಿಮಗೆ ನಾನು ಇದನ್ನು ಕೊಡ್ತೇನೆ.
ಮಗ ಸ್ವಲ್ಪ ಆನ್ಸರ್ ಪೇಪರ್ ಕೊಡು ಪ್ಲೀಸ್. Low low please.
ಏ ಇಲ್ಲ, ಮುಂದೆ ನೋಡಪ್ಪ.
ಏನಿದು?
ಸಾರಿ ಸರ್, ನೀವೇನ್ ಹೇಳ್ತಾ ಇದ್ರಿ ಅಂತ ಕೇಳಿಸ್ತಾನೆ ಇಲ್ಲ ಸರ್. ಇವಾಗ ಹೇಳಿ ಸರ್.
ನಿನಗೆ ಕಿವುಡೇನಾ?
ಹೌದು ಸರ್.
ಈ ದಿವಸ ನಂಗೆ ಗೊತ್ತೇ ಇರ್ಲಿಲ್ಲ ನಿನ್ ಕಿವುಡು ಅಂತ. ಸರಿ ಬರಿ ಬರಿ. ನಿದ್ದೆ ಮಾಡಕ್ ಬಂದವನು ಎಕ್ಸಾಮ್ ಅಲ್ಲಿಗೆ.
ಲೋ ಮಹೇಶ, ಅಕ್ಬರು ರಜಪೂತರ ಮೇಲೆ ದಾಳಿ ಮಾಡಿದ್ದು ಎಷ್ಟಲ್ಲೋ?
ಹೇಳು. 1726.
ಇಲ್ಲಿ ನಿಂತರ ಯಾರು ಕಿವುಡ್ರಿಲ್ಲ, ಮನ್ಸಲ್ಲಿ ಹೇಳ್ಕೊಂಡ್ ಬರೀ.
Problem sir.
Problem ಏನಾಯ್ತು?
ಮನ್ಸಲ್ಲಿ ಹೇಳೋದಕ್ಕೆ ಏನೋ ಪ್ರಾಬ್ಲಮ್? ಬರೀ.
ಲೋ ನಿನಗಲ್ವೋ, ಇಲ್ಲೊಬ್ಬ ಡಬ್ಬ ನನ್ ಮಗ ತಲೆ ತಿಂತಾ ಇದ್ದಾನೆ.
ಏನದು?
ಏನಿಲ್ಲ ಸರ್.
ನೆಕ್ಸ್ಟ್ ಕ್ವಶನ್ ಹೇಳು.
ಯಾರಿಲ್ಲ ಸರ್. ಸರ್ ಹೊಡಿಬೇಡಿ ಸರ್, ಸರ್ ಹೊಡಿಬೇಡಿ sir, sorry sir, sorry sir, ಹೊಡಿಬೇಡಿ ಸರ್.
ಇಡಿಯಟ್, ಬರೀ.
ಹ್ಞೂ ಸರ್, ಓಕೆ ಸರ್.
ಹಾ, ಡಿಬಾರ್ ಮಾಡ್ಬಿಡ್ತೀನಿ.
ಬೇಡ ಸರ್, ಬೇಡ ಸರ್.
ಬರೀ.
ಹ್ಞೂ ಸರ್,
ಮೊಬೈಲ್ ಅಲ್ಲೇ ಆನ್ಸರ್ಗಳು. ಹಾ ಬಾ ಬರೆಯೋ.
ಸಾರಿ ಸರ್.
Shyam, ನಮ್ ಬಿಸ್ನೆಸ್ ಆಗಿದ್ರು ಚೆನ್ನಾಗಿ ನಡೀತಾ ಇದೆ.
ಏನ
ನಮ್ ಫಸ್ಟ್ ನೈಟ್ ನ ಅಶೋಕ್ ಹೋಟ್ಲ್ ಇಟ್ಕೊಂಡ್ಬಿಡೋಣ.
ಕರೆಕ್ಟ್ ಆಗಿ ಹೇಳ್ದೆ ಮಗ, ಅಲ್ಲಿ ಪೊಲೀಸ್ನವರೇ ಬರಲ್ಲ.
ಓಕೆ ಮಗ, ಸರಿ ನೋಡು.
ಏಯ್ ಸಾಕು ಸುಮ್ಮನಿರ. ನೋಡು, ಪ್ರಿನ್ಸಿಪಾಲ್ ಕೊಟ್ಟಿರೋ ಸಾಲ ತೀರೋವರೆಗೂ ಯಾವ ಫಸ್ಟ್ ನೈಟು ಇಲ್ಲ, ಲಾಸ್ಟ್ ನೈಟು ಇಲ್ಲ. ಏನ?
ಹೌದು ಮಗ, ಪ್ರಿನ್ಸಿಪಲ್ ದೇವರಂತ ಮನುಷ್ಯ. ಅವ್ರು ಕೊಟ್ಟಿರೋ ಸಾಲ ನಾಳೆ ತೀರ್ಸ್ಬಿಡೋಣ. ನಾಳೆ ತಗೊಂಡ ಕೊಟ್ಬಿಡೋಣ ಕಣ.
ಏನಾಯ್ತು?
ನಿಮ್ಗೆ ರ್ಯಾಂಕ್ ಬಂದಿದೆ.
ರ್ಯಾಂಕ್ ಬಂದಿದ್ಯಾ?
ಗೋಪಿ ಮತ್ತು ಕೃಷ್ಣ ನಮ್ಮ ಮೂರ್ ಜನದ ಫೋಟೋ ಸಮೇತ ಬಂದಿದೆಯಲ್ಲೋ.